Samskruthi Adithyalokesh YouTube channel ವೀಕ್ಷಕರಿಗೆ ಆದಿತ್ಯ ಲೋಕೇಶ್ ಮಾಡ್ತಾ ಇರ್ತಕ್ಕಂಥ ಸುಸ್ವಾಗತಗಳು. ಮೈಸೂರು ಯೋಗೀಶ್ ವತಿಯಿಂದ ಹದಿನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರವಾಸವಾಗಿದ್ದು, ಅದರಲ್ಲಿ ಪಾರ್ವತಿ ಬೆಟ್ಟಕ್ಕೆ ತಮಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಈಗ ಯೂಟ್ಯೂಬ್ ಮುಖಾಂತರವಾಗಿ, ವಿಡಿಯೋ ಮುಖಾಂತರವಾಗಿ. ಏನು ಕೆಲವೇ ಕೆಲವು ಬೆಟ್ಟ ಮೆಟ್ಟಲುಗಳಿದೆ, ಹತ್ಕೊಂಡು ಹೋದ್ರೆ ಈ ಒಂದು ಪಾರ್ವತಿ ಬೆಟ್ಟದಲ್ಲಿ ಈಶ್ವರನ ಒಂದು ಲಿಂಗ ಇದೆ ಇಲ್ಲಿ. ಅದನ್ನ ನೋಡೋಕ್ಕೋಸ್ಕರವಾಗಿ ಪಾರ್ವತಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ ಈಗ. ಒಂದು ಒಂದು ಇಪ್ಪತ್ತು ಇಪ್ಪತ್ತೈದು ಮೆಟ್ಟಿದೆ, ಹತ್ಕೊಂಡು ಹೋಗ್ಬಿಟ್ರೆ ದೇವಸ್ಥಾನಕ್ಕೆ ಹೋಗ್ಬೋದು. ನೋಡಿ, ದೇವಸ್ಥಾನದ ಒಂದು ಒಳಭಾಗಕ್ಕೆ ಎಲ್ಲರೂ ಕೂಡ ಪ್ರವೇಶ ಮಾಡ್ತಾ ಇದ್ದೀವಿ ಈಗ. ಇಪ್ಪತ್ತೈದು ಜನ ಯಾತ್ರಾರ್ಥಿಗಳು ಮೈಸೂರು ಯೋಗೀಶ್ ವತಿಯಿಂದ ಮೂರು ಬೆಟ್ಟಗಳಿಗೆ ಪ್ರವಾಸಕ್ಕೆ ಹೋಗಿದ್ವು. ಅದರಲ್ಲಿ ಕಡೆಯದಾಗಿ ಪಾರ್ವತಿ ಬೆಟ್ಟಕ್ಕೆ ಹೋಗ್ತಾ ಇದ್ವಿ ಈಗ. ಮೊದಲನೇದು ಬಿಳಿಗಿರಿ ರಂಗನ ಬೆಟ್ಟ, ಎರಡನೇದು ಹುಲ್ಲುಗುಮರಿಗಣ ಬೆಟ್ಟ, ಈ ಮೂರನೇದು ಪಾರ್ವತಿ ಬೆಟ್ಟ. ಈ ಪಾರ್ವತಿ ಬೆಟ್ಟದ ಗರ್ಭಗುಡಿಯೊಳಗೆ ಪ್ರವೇಶ ಮ- ದೇವಸ್ಥಾನದ ಒಳಗಡೆ ಪ್ರವೇಶ ಮಾಡ್ತಾ ಇದ್ದೀವಿ ಈಗ. ಇಲ್ಲಿ ವಿಶೇಷವಾಗಿ ಸಾವಿರದ ಒಂಬೈನೂರ ತೊಂಬತ್ತಾರನೇ ಇಸ್ವಿಯಲ್ಲಿ ಸ್ಥಾಪನೆ ಆಗಿರೋದು ಅಂದ್ಬಿಟ್ಟು ತೋರಿಸ್ತಾ ಇದೆ ಇಲ್ಲಿ. ಆ ಈಚೆ ಈಚೆ ಕಡೆ ಮಳೆ ಕಂಬವನ್ನು ಕಟ್ಟಿದ್ದಾರೆ. ಒಳಗಡೆ ಪ್ರವೇಶ ಮಾಡ್ತಾ ಇದ್ವಿ ಈಗ. ಮಾಡಿದ ಸುತ್ತಲೂ ಕೂಡ ಒಂದು ವಿಶಾಲವಾದ ಒಂದು ಪ್ರಾಂಗಣ ಇದೆ ಇಲ್ಲಿ. ಪ್ರಾಂಗಣದಲ್ಲಿ ಒಳಗಡೆ ಪ್ರವೇಶ ಮಾಡ್ಕೊಂಡು ಮುಂದಕ್ಕೆ ಹೋಗ್ತಾ ಹೋಗ್ತಾ ಇದ್ದೀವಿ ಈಗ. ನೋಡಿ, ಇಲ್ಲಿ ಅರಳಿ ಮರ ಇದೆ ಇಲ್ಲಿ. ಅಲ್ಲಿ ಒಂದು ಮೆಟ್ಟಿಲುಗಳೆಲ್ಲ ಹಾಕಿದ್ದಾರೆ. ಮೇಲಕ್ಕೆ ಕೂಡ ಹತ್ಕೊಂಡು ಹೋಗ್ಬೋದು ಫೋಟೋ ಗಿಟೋ ತೆಗಿಬೇಕಾದ್ರೆ. ಎಲ್ಲರೂ ಕೂಡ ಯಾತ್ರಾರ್ಥಿಗಳು, ಇಪ್ಪತ್ತೈದು ಜನ ಯಾತ್ರಾರ್ಥಿಗಳು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಈಗ. ದೇವಸ್ಥಾನ ಒಳಗಡೆ ಪ್ರವೇಶ ಮಾಡ್ತಾ ಇದ್ದೀವಿ ಈಗ. ನೋಡಿದೆ ದೇವಸ್ಥಾನ, ಇಲ್ಲಿ ಒಳಗಡೆ ಪ್ರವೇಶ ಮಾಡ್ತಾ ಇದ್ದೀವಿ ಈಗ. ಸುತ್ತಲೂ ಕೂಡ ಕಂಬಗಳೆಲ್ಲ ಇದೆ ಇಲ್ಲಿ. ಮಾಮೂಲಾಗಿ ಎಲ್ಲ ದೇವಸ್ಥಾನದೊಳಗಡೆ ಕೂಡ ಕಂಬ ಕಂಬಗಳಿರುತ್ತೆ ಇಲ್ಲಿ. ಒಳಗಡೆ ಪ್ರವೇಶ ಮಾಡ್ತಾ ಇದ್ವಿ. ಪಾರ್ವತಿ ಬೆಟ್ಟ ಅಂದ್ರೆ ಪಾರ್ವತಿಗೆ, ಪಾರ್ವತಿ ದೇವಿಗೆ ಪತಿಯಾಗಿರ್ತಕ್ಕಂಥ ಪತಿ ಈಶ್ವರ, ಈಶ್ವರನ ಲಿಂಗ ಇದೆ ಇಲ್ಲಿ. ಲಿಂಗ ಏನಕ್ಕೆ ಬಂತು ಅಂದ್ರೆ, ಋಷಿಮುನಿಗಳು ಈಶ್ವರನ ನೋಡಕ್ಕೆ ಹೋದಾಗ ಅವನು ಕಾಮಕೇಳಿಯಲ್ಲಿ ತೊಡಗಿದ್ದ. ಆದ ಕಾರಣದಿಂದ ಆ ಲಿಂಗ ಪೂಜೆ ಸ್ಥಿರವಾಗಿ ಇರಲಿ ಎಂದ ಹಾಗೆ ಶಾಪವನ್ನು ಕೊಟ್ಬಿಟ್ಟು ಅಂದಿನಿಂದ ಲಿಂಗವೇ ಪೂಜೆಗೆ ಇಲ್ಲಿ.
ಇಲ್ಲಿ ಸೋಮೇಶ್ವರ ಸ್ವಯಂ ಉದ್ಭವಮೂರ್ತಿ ಈಶ್ವರ ಪಾರ್ವತಿ ಕುರಂಜೇಶ್ವರ ಬಂದು ಅಗಸ್ತ್ಯ ಮಹರ್ಷಿ ದರ್ಶನ ದರ್ಶನ ಕೊಟ್ಟಂತ ಜಾಗ. ಅಗಸ್ತ್ಯರು ದಕ್ಷಿಣಕ್ಕೆ ಹೋಗ್ತಾರೆ, ದಕ್ಷಿಣಕ್ಕೆ ಬನ್ನಿ ಅಂತ ನಾರದರು ಹೇಳ್ತಾರೆ. ಆಗ ದಕ್ಷಿಣದಲ್ಲಿ ಬಂದು ತಪಸ್ಸು ಮಾಡಿ ಇಲ್ಲಿ ಅಗಸ್ತ್ಯ ತೀರ್ಥ ಅಂತ ಒಂದು ಕೊಳ ಇದೆ. ಆ ಕೊಳದಲ್ಲಿ ಗಂಗೆ ಉತ್ಪತ್ತಿ ಮಾಡಿ ಈಶ್ವರ ಪಾರ್ವತಿ ಕೊರಂಜವೇಶ್ವರ ಬಂದು ಅಗಸ್ತ್ಯರ ದರ್ಶನ ಕೊಟ್ಟಂತ ಕಾಲದಲ್ಲಿ ಇಲ್ಲಿ ಕಲ್ಯಾಣ ದರ್ಶನ ಆಗುತ್ತೆ. ವೈಶಾಖ ಮಾಸದಲ್ಲಿ ಪೌರ್ಣಮಿ ದಿವಸ ಇಲ್ಲಿ ಜಾತ್ರೆ ಎಲ್ಲ ವಿಶೇಷವಾಗುತ್ತೆ.
ನೋಡಿ, ಪಾರ್ವತಿ ಬೆಟ್ಟದಿರತಕ್ಕಂಥ ಈಶ್ವರ ಲಿಂಗನ ಒಂದು ವಿಶೇಷತೆಯನ್ನ ಅರ್ಚಕರು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ತಾವೀಗ ನೋಡ್ತಾ ಇದ್ದಾರೆ ಈಗ ಈಶ್ವರ ಲಿಂಗ ಇರತಕ್ಕಂಥದ್ದು, ಹಿಂದೆ ಪ್ರಭಾವಳಿ ಇರತಕ್ಕಂಥದ್ದು, ಚಿಕ್ಕದಾಗಿರ್ತಕ್ಕಂಥ ಒಂದು ಈಶ್ವರ ಲಿಂಗ ಇದೆ. ಅದಕ್ಕೆ ಪಾರ್ವತಿ ಬೆಟ್ಟ ಅಂತ ಕರೀತಾರೆ. ಪಾರ್ವತಿ ಬೆಟ್ಟದಲ್ಲಿ ಇರತಕ್ಕಂಥ ಈಶ್ವರ ಲಿಂಗದ ಚಿಕ್ಕದಾದ ಗರ್ಭಗುಡಿ ಇದು ತುಂಬಾ ವಿಶೇಷತೆಯನ್ನು ಗಳಿಸ್ಕೊಂಡಿದೆ. ವಿಶೇಷವಾಗಿ ಪೂ- ಪೂರ್ಣಿಮೆ ದಿನಗಳಂದು ಇಲ್ಲಿ ವಿಶೇಷ ಪೂಜೆ ಆಗುತ್ತೆ ಅಂತ ಅರ್ಚಕರು ಹೇಳಿದ್ದಾರೆ. ಅದರ ಪ್ರಕಾರವಾಗಿ ಈ ಪಾರ್ವತಿ ಬೆಟ್ಟದಲ್ಲಿ ತಮಗೆ ಈಶ್ವರ ಲಿಂಗವನ್ನು ದರ್ಶನ ಮಾಡ್ತಾ ಇದ್ದೀನಿ ನಮ್ಮ ವಿಡಿಯೋ ಮುಖಾಂತರವಾಗಿ. ನಾನು ಕೂಡ ಭೇಟಿ ಕೊಟ್ಟು ಆ, ದೇವರ ದರ್ಶನ ಪಡೆದು ಪುನೀತನಾಗಿದ್ದೇನೆ. ಈಗ ದೇ- ಗರ್ಭಗುಡಿಯಿಂದ ಹೊರಗಡೆ ಬರ್ತಾ ಇದ್ದೀನಿ. ಈಗ ಸುತ್ತಲೂ ಪ್ರಾಂಗಣ ಇದೆ. ಪ್ರಾಂಗಣದಲ್ಲಿ.
ಹರಿ ಓಂ, ಎಲ್ಲರಿಗೂ ನಮಸ್ಕಾರ. ಇದನ್ನ ಮೈಸೂರು ಯೋಗೇಶ್ ಟ್ರಸ್ಟ್ ವತಿಯಿಂದ ಪಾರ್ವತಿ ಬೆಟ್ಟ ಅಂತಕ್ಕಂತ ಒಂದು ಬೆಟ್ಟಕ್ಕೆ ಬಂದಿದ್ದೀವಿ. ಇಲ್ಲಿ ಪಾರ್ವತಿ ದೇವರು ನೆಲೆಸಿರ್ತಕ್ಕಂತ ಈ ಬೆಟ್ಟ ಒಂದು ಸಾವಿರ ವರ್ಷಗಳಿಗಿಂತ ಹಳೆಯ ಒಂದು ಪುರಾತನ ಇತಿಹಾಸ ಇರ್ತಕ್ಕಂತ ಒಂದು ಬೆಟ್ಟ ಆಗಿದೆ. ಇವತ್ತಿನ ದಿವಸ ಬೆಳಗ್ಗೆಯಿಂದ ಸಂಜೆವರೆಗೂ ಈ ಆಧ್ಯಾತ್ಮಿಕ ಪ್ರವಾಸಕ್ಕೆ ಒಟ್ಟು ಇಪ್ಪತ್ತೈದು ಜನ ಏನ್ ಬಂದಿದ್ದೀವಿ. ಇವರೆಲ್ಲ ಅತ್ಯಂತ ಹರ್ಷ ಚಿತ್ತರಾಗಿ, ಸಂತೋಷ ಭರಿತರಾಗಿ, ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಆರೋಗ್ಯ ಭರಿತರಾಗಿ ಈ ಒಂದು ಬೆಟ್ಟಕ್ಕೆ ಬಂದಿದ್ದೀವಿ. ಇದು ನಮ್ಮ ಇಂದಿನ ಪ್ರವಾಸದ ಒಂದು ಕಟ್ಟ ಕಡೆಯ ಒಂದು ಪ್ರವಾಸಿ ತಾಣಕ್ಕೆ ಬಂದಿದ್ದೀವಿ. ಎಲ್ಲರಿಗೂ ಶುಭವಾಗಲಿ. ಆ ದೇವರು ಆಯುಸ್ಸು, ಆರೋಗ್ಯ, ಭಾಗ್ಯ, ಧನ ಕನಕಗಳನ್ನ ಕಲ್ಪಿಸಲಿ ಅಂತ ಹೇಳ್ತಾ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ನಿಮ್ಮವನೇ ಆದ ಯೋಗ ಪ್ರಕಾಶ್. ನಮಸ್ಕಾರ.
ತಮಗೂ ಒಳ್ಳೇದಾಗ್ಲಿ.